ನಮಸ್ಕಾರ ವೀಕ್ಷಕರೇ, ಇಂದು ವಿಶೇಷವಾದ ದಿನ. ನಮ್ಮ ಕನ್ನಡದ ಹೆಮ್ಮೆ, ಕರ್ನಾಟಕ ರತ್ನ, ನಟ ಸಾರ್ವಭೌಮ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತರಾದ ಡಾಕ್ಟರ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬ. ಅವರು ಸ್ವತಃ ಕಣ್ಣಿನ ದಾನ ಮಾಡುವುದರ ಮೂಲಕ ಕೋಟ್ಯಾಂತರ ಜನರಿಗೆ ಕಣ್ಣಿನ ದಾನದ ಬಗ್ಗೆ ಅರಿವು ಮೂಡಿಸಿದವರು. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಣ್ಣಿನ ದಾನದ ಮಹತ್ವವನ್ನು ವಿವರಿಸಲು ನಮ್ಮೊಂದಿಗೆ ನಮ್ಮ ಆಸ್ಪತ್ರೆಯ ನೇತ್ರತಜ್ಞ ಡಾಕ್ಟರ್ ದೀಕ್ಷಾ ವಿಜಯಕುಮಾರ್ ಅವರಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಡಾಕ್ಟರ್ ದೀಕ್ಷಾ.
ಧನ್ಯವಾದಗಳು. ಇಂಥ ಪ್ರೇರಣಾದಾಯಕ ವ್ಯಕ್ತಿತ್ವದ ಸ್ಮರಣಾರ್ಥವಾಗಿ ಕಣ್ಣಿನ ದಾನದ ಬಗ್ಗೆ ಮಾತನಾಡಲು ಬಹಳ ಸಂತೋಷವಾಗುತ್ತಿದೆ.
ಡಾಕ್ಟರ್, ಕಣ್ಣಿನ ದಾನ ಎಂದರೇನು?
ಕಣ್ಣಿನ ದಾನ ಎಂದರೆ ವ್ಯಕ್ತಿಯ ಮರಣ ನಂತರ ತಮ್ಮ ಕಣ್ಣನ್ನು ದಾನ ಮಾಡುವ ಪ್ರಕ್ರಿಯೆ. ದಾನ ಮಾಡಿದ ಕಣ್ಣುಗಳಿಂದ ಇಬ್ಬರು ದೃಷ್ಟಿ ವಿಕಲಚೇತನರಿಗೆ ದೃಷ್ಟಿಯ ಬೆಳಕನ್ನು ನೀಡಬಹುದು. ಇದೊಂದು ಮೌಲ್ಯವುಳ್ಳ ಮಾನವೀಯ ಸೇವೆ.
ಕಣ್ಣಿನ ದಾನದ ಬಗ್ಗೆ ಜನಸಾಮಾನ್ಯರಲ್ಲಿ ಬಹಳಷ್ಟು ತಪ್ಪು ತಿಳುವಳಿಕೆಗಳಿವೆ, ಅವುಗಳ ಬಗ್ಗೆ ತಿಳಿಸಿ.
ನಮ್ಮಲ್ಲಿ ಸಾಮಾನ್ಯವಾಗಿ ಕಣ್ಣಿನ ದಾನದ ಬಗ್ಗೆ ಕೆಲವು ತಪ್ಪು ತಿಳುವಳಿಕೆಗಳಿವೆ. ಅವುಗಳೇನೆಂದರೆ, ಕಣ್ಣಿನ ದಾನ ಮಾಡಿದರೆ ಶವದ ರೂಪ ಕೆಡುವುದಿಲ್ಲ. ಏಕೆಂದರೆ ಕಣ್ಣಿನಲ್ಲಿ ಕೇವಲ ಕಾರ್ನಿಯ ಭಾಗವನ್ನು ಮಾತ್ರ ತೆಗೆಯುವುದರಿಂದ ಯಾವುದೇ ರೀತಿಯಲ್ಲಿ ಮೃತದೇಹದ ರೂಪ ಕೆಡುವುದಿಲ್ಲ. ಎರಡನೇದಾಗಿ, ಕಣ್ಣು ಸೇರಿದಂತೆ ಅಂಗಾಂಗ ದಾನವು ಧರ್ಮದ ವಿರುದ್ಧ ಎಂಬ ಭಾವನೆ ಇದೆ. ನೇತ್ರದಾನವು ಒಬ್ಬರ ಜೀವನದಲ್ಲಿ ಬೆಳಕು ತರುವ ಮೌಲ್ಯಯುತ ಮಾನವೀಯ ಕೆಲಸ. ಎಲ್ಲ ಧರ್ಮಗಳು ಕೂಡ ದಾನ ಧರ್ಮಗಳನ್ನು ಉತ್ತೇಜಿಸುತ್ತದೆ. ಮೂರನೇದಾಗಿ, ಸಕ್ಕರೆ ಕಾಯಿಲೆ ಅಥವಾ ಇತರೆ ಸಾಂಕ್ರಾಮಿಕ ರೋಗವಿರುವವರು, ಕಣ್ಣಿನ ಆಪರೇಷನ್ ಆದವರು ಕಣ್ಣಿನ ದಾನ ಮಾಡಬಾರದು ಎಂಬ ತಪ್ಪು ಕಲ್ಪನೆ ಇದೆ. ಆದರೆ ಕೆಲವೊಂದು ಸಾಂಕ್ರಾಮಿಕ ತೊಂದರೆ ಇರುವವರನ್ನು ಹೊರತುಪಡಿಸಿ ಯಾರು ಬೇಕಾದರೂ ತಮ್ಮ ಮರಣ ನಂತರ ಕಣ್ಣಿನ ದಾನ ಮಾಡಬಹುದು.
ಕಣ್ಣಿನ ದಾನದ ಪ್ರಕ್ರಿಯೆ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಮೊದಲನೇದಾಗಿ, ವ್ಯಕ್ತಿಯು ಜೀವಂತವಿರುವಾಗ EYE Donation ಪ್ಲೆಡ್ಜ್ ಮಾಡಿರಬೇಕು. ವ್ಯಕ್ತಿಯ ಮರಣ ನಂತರ ಸಂಬಂಧಿಕರು ಆರು ಗಂಟೆಗಳ ಒಳಗೆ ಸಮೀಪದ I bank ಸಂಪರ್ಕಿಸಬೇಕು. ಈ ಪ್ರಕ್ರಿಯೆ ಪ್ರಕ್ರಿಯೆಗೆ ಕುಟುಂಬ ಸದಸ್ಯರ ಅನುಮತಿ ಬೇಕು.
ನಮ್ಮೆಲ್ಲರ ಆರಾಧ್ಯ ದೈವ ಅಣ್ಣವರು ನೇತ್ರದಾನ ಮಾಡಿದ್ದಾರೆ. ನೇತ್ರದಾನದ ಪ್ರಾಮುಖ್ಯತೆ ಬಗ್ಗೆ ತಿಳಿಸಿಕೊಡಿ.
ಡಾಕ್ಟರ್ ರಾಜ್ ಅವರು ನೇತ್ರದಾನ ಮಾಡುತ್ತೇನೆಂದು ಪ್ರತಿಜ್ಞೆ ಮಾಡಿದ ಗಣ್ಯ ವ್ಯಕ್ತಿಗಳಲ್ಲಿ ಅಗ್ರಗಣ್ಯರು. ಅವರ ಈ ಕಾರ್ಯ ಇಂದು ಸಾವಿರಾರು ಜನರಿಗೆ ನೇತ್ರದಾನ ಮಾಡಲು ಪ್ರೇರಣೆಯಾಗಿದೆ. ಈ ಮಹತ್ ಕಾರ್ಯವು ಇನ್ನಷ್ಟು ಜನರಿಗೆ ಸ್ಫೂರ್ತಿಯಾಗಲಿ ಎಂಬುದು ನಮ್ಮ ಸದಾಶಯ.
ಡಾಕ್ಟರ್, ನೇತ್ರದಾನದ ಬಗ್ಗೆ ನಮ್ಮ ವೀಕ್ಷಕರಿಗೆ ನಿಮ್ಮ ಸಂದೇಶ ಏನು?
ನಮ್ಮ ಬದುಕಿನ ಕೊನೆಯ ಬೆಳಕು ಮತ್ತೊಬ್ಬರ ಪಾಲಿನ ಹೊಸ ಬೆಳಕಾಗಲಿ.
ಇಂದು ಡಾಕ್ಟರ್ ರಾಜ್ ಅವರ ಜನ್ಮದಿನ. ಅವರಿಂದ ಪ್ರೇರಣೆಗೊಂಡು ನೇತ್ರದಾನದ ಪ್ರತಿಜ್ಞೆ ಮಾಡೋಣ ಹಾಗೂ ಈ ಬಗ್ಗೆ ಜನಸಾಮಾನ್ಯರಿಗೆ ಅರಿವು ಮೂಡಿಸಲು ಶ್ರಮಿಸೋಣ.
ನಿಮ್ಮ ಅಮೂಲ್ಯವಾದ ಸಮಯ ಮತ್ತು ಮಾಹಿತಿಗಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ಧನ್ಯವಾದ.